ಓಕೆ, ಆಲ್ರೆಡಿ ನಿಫ್ಟಿ ಫಿಫ್ಟಿ ಒಳಗೆ ಲಾಂಗ್ ಪೊಸಿಷನ್ ಆ್ಯಡ್ ಮಾಡೀವಿ. ಇಫ್ ಏನಾದರೂ ಈ ರೆಸಿಸ್ಟೆನ್ಸ್ ಬ್ರೇಕ್ ಆಯ್ತು, ನಾನು ಇನ್ನೊಂದು ಲಾಂಗ್ ಪೊಸಿಷನ್ ತೊಗೋತೀನಿ. ರೀಸನ್ ಏನಂದ್ರೆ, ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಯಿತು, ಫ್ರೈಡೇ ಲೋ ರಿಟೆಸ್ಟ್ ಮಾಡಿ ಕಂಟಿನ್ಯೂಷನ್ ಆಗತೈತಿ. ಅಗೇನ್ ಈ ರೆಸಿಸ್ಟೆನ್ಸ್ ಬ್ರೇಕ್ ಮಾಡಿ ರಿಟೆಸ್ಟ್ ಆಗಿ ಕಂಟಿನ್ಯೂಷನ್ ಆಗತೈತಿ. ಸೊ ಈ ರೆಸಿಸ್ಟೆನ್ಸ್ ಏನಾದರೂ ಬ್ರೇಕ್ ಆಯ್ತು, ನಾನು ಇನ್ನೊಂದು ಲಾಂಗ್ ಪೊಸಿಷನ್ ಆ್ಯಡ್ ಮಾಡ್ತೀನಿ ನಿಫ್ಟಿ ಫಿಫ್ಟಿ ಒಳಗೆ. ನಾನು ನಿಫ್ಟಿ ಫಿಫ್ಟಿ ಒಳಗೆ ಎರಡು ಲಾಂಗ್ ಪೊಸಿಷನ್ ಆ್ಯಡ್ ಮಾಡೀವಿ, this one. And trade ತೊಗೊಂಡಿದ್ದು ಓನ್ಲಿ ರೀಸನ್ ಏನಂದ್ರೆ ಏನಂದ್ರೆ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಯಿತು, ಫ್ರೈಡೇ ಲೋ ರಿಟೆಸ್ಟ್ ಮಾಡಿ ಕಂಟಿನ್ಯೂಷನ್ ತೋರ್ಸತೈತಿ. ಅಗೇನ್ ಈ ರೆಸಿಸ್ಟೆನ್ಸ್ ಬ್ರೇಕ್ ಮಾಡಿ ರಿಟೆಸ್ಟ್ ಮಾಡಿ ಬುಲಿಶ್ ಮೊಮೆಂಟಮ್ ತೋರ್ಸತೈತಿ. ಸೊ ನಮ್ಮ ಸ್ಟಾಪ್ ಲಾಸ್ ಬಂದುಬಿಟ್ಟು this one. ಈ ರೀಸನ್ ಇದು ನಮ್ಮದು stop loss. Take profit around nearly one thousand rupees, four one thousand rupees profit ಐತಿ. ನಾನು ಒಂದು ಟ್ರೇಡ್ ಕ್ಲೋಸ್ ಮಾಡ್ತೀನಿ. This one I am going to close one position. One position close ಮಾಡ್ತೀನಿ, ಸೆಕ್ಯೂರ್ ಮಾಡಿದ್ನಿ. Okay, around one thousand rupees profit ಒಳಗೈತಿ, ಒಂಬತ್ತು ನೂರ ಹನ್ನೊಂದು ರೂಪಾಯಿಗಳು. ಒಂದು ಒನ್ ಟ್ರೇಡ್ ಅಂತೂ ನಾನು ಕ್ಲೋಸ್ ಮಾಡಿದ್ದೀನಿ, ಇನ್ನೊಂದು ಟ್ರೇಡ್ ಆನ್ ಐತಿ, ನೋಡೋಣ ನಿಲ್ಲಿಸಿ. ಮೊಮೆಂಟಮ್ ಅಂತೂ ಐತಿ, around six hundred one thousand rupees ಇದು ಆಯ್ತು. ಅಂದ್ರೆ.